ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿ ಕಳೆದ ಮೂರ್ನಾಲ್ಕು ದಶಕಗಳಿಂದ ಸುಮಾರು 800ರಿಂದ 900 ಎಕರೆ ಬಲದಂಡೆಯ ಜಮೀನುಗಳಿಗೆ ಹರಿಯುತ್ತಿದ್ದ ಹನೂರು ವ್ಯಾಪ್ತಿಯ ದುರ್ಗಿ ಅಣೆಕಟ್ಟೆಯ ಗೇಟ್‌ಗಳನ್ನು ಮುಚ್ಚಿಸಿ ಎಡದಂಡೆಯ ಸುಮಾರು 4,200 ಎಕರೆ ಜಮೀನುಗಳಿಗೆ ನೀರು ಒದಗಿಸುವ ಕಾರ್ಯ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರ ನೇತೃತ್ವದಲ್ಲಿ ನಡೆಯಿತು. ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೊಳ್ಳೇಗಾಲ ತಾಲೂಕಿನ ಚಿಕ್ಕಿಂದುವಾಡಿ ಗ್ರಾಮದಲ್ಲಿರುವ ದುರ್ಗಿ ಅಣೆಕಟ್ಟೆಯ ಬಲದಂಡೆಗೆ ಹೆಚ್ಚು ನೀರು ಹರಿದು ಎಡದಂಡೆಯ ಸಾವಿರಾರು ಎಕರೆ ಜಮೀನುಗಳಿಗೆ ಸಮರ್ಪಕವಾಗಿ ನೀರು ಸಿಗದೆ ಆ ಭಾಗದ ರೈತರಿಗೆ ವ್ಯವಸಾಯ ಮಾಡಲು ಬೇಸತ್ತಿದ್ದರು. ಸುದೀರ್ಘ ಹೋರಾಟಗಳ ಬಳಿಕ ತಮ್ಮ ಬೇಡಿಕೆ ಈಡೇರಿದ ಹಿನ್ನೆಲೆ ರೈತರು ಶಾಸಕ ಎಂ.ಆರ್. ಮಂಜುನಾಥ್‌ಗೆ ಜೈಕಾರ ಹಾಕಿ ಸಂಭ್ರಮಿಸಿದರು.
ಫಸ್ಟ್ ಆಫ್ ಆಲ್ ನಾವು ಜಂಗಲ್ ಕ್ಲಿಯರೆನ್ಸು ಅದೇನೈತು ಫಸ್ಟ್ ಕ್ಲೀನ್ ಮಾಡೋಣ, ಆಮೇಲೆ ಸರ್ವೆ ಆಗುತ್ತೆ.
ಆಮೇಲೆ ಜಂಗಲ್ ತನಿಖೆ ಸರ್ವೆ ಮಾಡ್ಬೋದಲ್ಲ.
ಇಲ್ಲ ಅಂತಂದ್ರೆ ಇದೆಲ್ಲ ಹಿಂಗಿತ್ತಂದ್ರೆ ಎಲ್ಲ ಆಗುತ್ತೆ.
ಸರಿ ಸರ್.
ಆ ಪಾಯಿಂಟಿಂದ ಅದಾಗುತ್ತೆ, ನೋಡೋಣ. ಅದು ಒಂದು ಪಾಯಿಂಟ್ ನೋಟ್ ಮಾಡ್ತೀನಿ. ಅದಕ್ಕೇನು ಇಮಿಡಿಯೇಟು ಕ್ಲೀನಿಂಗ್ಗೆ ಒಂದು ಸ್ವಲ್ಪ ನೀರನ್ನ ಕಮ್ಮಿ ಆಗ್ತಿದ್ದಂಗೆ ಅದು ಕೆಲಸ ಶುರು ಮಾಡಿ.
ಮಾಡಿದ್ದಾರೆ ಸರ್. ಇನ್ನೂ 2 ದಿನಕ್ಕೆ ಇನ್ನೂ ಇದು ಮಾಡ್ತಾರೆ. ಅಲ್ಲೊಂದು 2 ದಿನ ಮಾಡ್ತಾರೆ. ಈಗ remaining full complete from the ಗುಂಡಾಲಿಂದನೂ ಈಗ ಏನು ಮಾಡಿದ್ದಾರೆ, ಈ ಕಾಲುವೆಗಳು ಮಾತ್ರ ಮಾಡಿದ್ದಾರೆ ಸರ್. ಯಾವುದು ಈಗ ಪಾಳೆಂ ಕಾಲುವೆ, ದನಗೆರೆ ಕಾಲುವೆ ಈ ಥರದ್ದು ಮಾಡಿದ್ದಾರೆ. ಈ ಮೈನ್ ಸ್ಟ್ರೀಮ್ ಏನಿದೆ, ಮೈನ್ ಸ್ಟ್ರೀಮ್ಗೆ ಯೂಶುವಲ್ ಆಗಿ ನಮ್ಮಿಂದ.
ಅವ್ರಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಇಷ್ಟು ಇದುವರೆಗಾದ್ರೆ ಯಾವ MLA MPಗಳು ಮಾಡಿಲ್ಲ, ನಾನು ನಿಮಗೆ ಮಾಡಿ ತೋರಿಸ್ತೀನಿ, ನನಗೆ 6 ತಿಂಗಳು ಟೈಮ್ ಕೊಡಿ ಅಂದಿದ್ದಾರೆ. ನಾನು 6 ತಿಂಗಳ 9 ತಿಂಗಳು ತಕೊಳ್ಳಿ, ಇದುವರೆಗಾಗದ ನಮ್ಮ ಸ್ಪಾಟ್ಗಳಿಗೆ ಬಂದು ಒಬ್ಬ ಶಾಸಕರು ಬಂದಿಲ್ಲ. ಇವ್ರು ಬಂದಿರೋದ್ರಿಂದ ಇವ್ರಿಗೆ ಇವ್ರ ಮಾತು ಗೌರವ ಕೊಟ್ಕೊಂಡು ನಮ್ಮ ಅನಿರ್ದಿಷ್ಟ ಅವಧಿನ ವಾಪಸ್ ತಗೊಳ್ತೀವಿ. ಮುಂದೆ ಅವ್ರು ನಮ್ಗೆ ಕೆಲಸ ಮಾಡ್ಕೊಡ್ಬೇಕು ಅಂತ ಒಂದು ನಂಬಿಕೆ ಮೇಲೆ ನಮ್ಮ ವಾಪಸ್ ತಗೊಳ್ತೀವಿ.
ಅವರು ಸಹ ನನ್ನ ಒಂದು ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ವೀಕ್ಷಣೆ ಮಾಡಿ ಅದನ್ನು ಒಳ್ಳೆ ಮಾಡ್ತೀನಿ ಅನ್ನೋ ಒಂದು ಅವ್ರಿಗೂ ಭರವಸೆ ಕೊಟ್ಟಿರೋದ್ರಿಂದ ಈ ಒಂದು ಅನಿರ್ದಿಷ್ಟ ಅವಧಿಯ ಸತ್ಯಾಗ್ರಹನ ಅವರು ಹಿಂದಕ್ಕೆ ಪಡೀತಾ ಇದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದಿಸಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಿಂತು ಎಲ್ಲ ಕೆಲಸಗಳು ಮಾಡ್ತೀನಿ ಅಂತ ಹೇಳಿ ಅವರಿಗೆ ಆ ಒಂದು ಮತ್ತೊಮ್ಮೆ ಅವ್ರ ಮನವರಿಕೆ ಮಾಡ್ತೀನಿ. ಈ ಒಂದು ಸತ್ಯಾಗ್ರಹನ ಅಂತ್ಯಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.